ಇಡೀ ರಾಜ್ಯದಲ್ಲಿ ನೋಡಿದ್ರೆ ಮೆಡಿಕಲ್ ಕಾಲೇಜು, ಇನ್ನಿತರ ಶಿಕ್ಷಣ ಸಂಸ್ಥೆ ಕೂಡ ಅತ್ಯಂತ ದೊಡ್ಡ ರೀತಿಯಲ್ಲಿರುವಂತಹ ಒಂದು ಜಿಲ್ಲೆ. ಈ ಜಿಲ್ಲೆಯಲ್ಲಿ ಯಾವ್ದು ಇರಬೇಕಂದ್ರೆ ಸಮಾಜದ ಮಧ್ಯೆ ಪ್ರೀತಿ ಇರಬೇಕು, ಕಾನೂನಿನ ಬಗ್ಗೆ ಗೌರವ ಇರಬೇಕು, ಸರ್ಕಾರದ ಬಗ್ಗೆ ನಂಬಿಕೆ ಇರಬೇಕು. ಇವತ್ತು ಸರ್ಕಾರದ ಮೇಲೆ ಒಂದು ನಂಬಿಕೆ ಬರುವಂತ ಒಂದು ಸಭೆಯನ್ನು ಇವತ್ತು ಮಾಡಿದ್ದೀರಿ, ಅದಕ್ಕೆ ತುಂಬಾ ಖುಷಿಯಾಗಿದೆ. ಇವತ್ತು ಆ ಒಂದು ತೀರ್ಮಾನವನ್ನು ತಗೊಂಡಿದೆ. ನನಗೆ ಅನಿಸುದು, ಯಾವಾಗ ಗಾಯ ಆಯಿತು ಆ ಸಂದರ್ಭವೇ ಇದಕ್ಕೆ ಔಷಧಿ ಕೊಡುವಂತ ಕೆಲಸವನ್ನ ಆ ಸಂದರ್ಭದಲ್ಲೇ ಮಾಡಬೇಕಿತ್ತು. ಈ ರೀತಿಯ ಸಭೆಯನ್ನ ಆ ಸಂದರ್ಭದಲ್ಲೇ ಮಾಡಬೇಕಿತ್ತು ಅಂತ ನನ್ನ ಅಭಿಪ್ರಾಯ. ಯಾಕೆಂದ್ರೆ ನಮ್ಮ ಜಿಲ್ಲೆಯಲ್ಲಿರುವಂತಹ ಜನಪ್ರತಿನಿಧಿಗಳ, ಸಂಸದರು, ಶಾಸಕರ ಎಲ್ಲರ ಸಭೆಯನ್ನ ಪ್ರಥಮತವಾಗಿ ಈ ಜಿಲ್ಲೆಯಲ್ಲಿರುವಂತಹ ಜನಪ್ರತಿನಿಧಿಗಳ ಮಧ್ಯೆನೇ ಒಂದು ಸಮನ್ವಯತೆ ಮತ್ತು ಸಾಮರಸ್ಯ ತರುವಂತ ಕೆಲಸ ಸರ್ಕಾರದಿಂದ ಆಗದಿದ್ರೆ ಮುಂದೆ ಖಂಡಿತ ಇದನ್ನು ಕೆಳಗೆ ತಗೊಂಡು ಹೋಗ್ಲಿಕ್ಕೆ ಕಷ್ಟ ಆಗುವಂತದ್ದು ಅಂತ ನನ್ನ ಅನಿಸಿಕೆ. ಈ ಕೆಲಸ ಆಗ್ಲಿಲ್ಲ, ಇವತ್ತು ನೀವು ಮಾಡಿದ್ದೀರಿ. ಮುಂದಕ್ಕೆ ನನ್ನ ಅನಿಸಿಕೆ ಇರುವಂತದ್ದು, ಯಾವತ್ತೂ ಸಂದರ್ಭದಲ್ಲಿ, ಎಲ್ಲಾ ಸಂದರ್ಭದಲ್ಲಿ ಈ ಜಿಲ್ಲೆಯಲ್ಲಿ ಜನಪ್ರತಿನಿಧಿಗಳನ್ನ ವಿಶ್ವಾಸ ತಗೊಳ್ಳೋದರ ಜೊತೆಗೆ ಈ ಜಿಲ್ಲೆಯಲ್ಲಿ ಇರುವಂತ ಎಲ್ಲ ಇವತ್ತು ಯಾರನ್ನೆಲ್ಲ ಕರೆದಿದ್ದೀರಿ ಅವರನ್ನೆಲ್ಲ ವಿಶ್ವಾಸಕ್ಕೆ ತಗೊಳ್ಳುವಂತ ಕೆಲಸವನ್ನ ಸಣ್ಣ ಪುಟ್ಟ ಘಟನೆ ಆದ ತಕ್ಷಣ ಕೂಡ ಇದಕ್ಕೆ ಸ್ಪಂದನೆ ಮಾಡುವಂತ ಕೆಲಸವನ್ನ ಸನ್ಮಾನ್ಯ ಉಸ್ತುವಾರಿ ಸಚಿವರು ಮಾಡಿದ್ರೆ ಇದು ಒಳ್ಳೇದಾಗ್ತದೆ. ನಮ್ಗೆ ಕೂಡ ಬೇಕಾಗಿರುವಂತದ್ದು ಇಲ್ಲಿ ಶಾಂತಿ ಬೇಕು, ಸುವ್ಯವಸ್ಥೆಯನ್ನ ಕಾಪಾಡುವಂತ ಅಧಿಕಾರಿಗಳು ಇವತ್ತು ಹಿಂದೆ ಇದ್ದ ಅಧಿಕಾರಿಗಳು ಕೂಡ ನೀವೇ ಕೊಟ್ಟದ್ದು, ಇವತ್ತು ಬಂದ ಅಧಿಕಾರಿಗಳು ಕೂಡ ನಮ್ಮ ಸರ್ಕಾರದ ಅಧಿಕಾರಿಗಳು. ಕೇವಲ ಒಂದು ಘಟನೆ ತೊಂದರೆ ಆದ ತಕ್ಷಣ ಅಧಿಕಾರಿಗಳ ವರ್ಗಾವಣೆಯಿಂದ ಸರಿಯಾಗುವಂತದ್ದಲ್ಲ. ನಮಗೆ ಗೊತ್ತಿದೆ, ಈ ಅಧಿಕಾರಿಗಳು ಬರ್ತಾರೆ, ಅವರು ಬೇರೆ ಜಿಲ್ಲೆಗೆ ಹೋಗ್ತಾರೆ. ಆದ್ರೆ ಇಡೀ ಜಿಲ್ಲೆಯಲ್ಲಿ ಇರಬೇಕಾದವರು ನಾವೇ. ನಮ್ಮ ಜಿಲ್ಲೆಯನ್ನ ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗುವಂತ ಎಲ್ಲ ಆಲೋಚನೆಗಳನ್ನ ಮಾಡುವಂತವರು ನಾವೇ ಆಗಬೇಕು. ಆ ಹಿನ್ನೆಲೆಯಲ್ಲಿ ಸಾಕಷ್ಟು ಜನ ಇವತ್ತು ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ನಮ್ಮ ಜನಪ್ರತಿನಿಧಿಗಳು ಕೂಡ ಈ ಬಗ್ಗೆ ಮಾತಾಡ್ತಾರೆ. ನಾನು ಹೇಳೋದು, ಸಮಾಜದಲ್ಲಿ ಶಾಂತಿಯ ವಾತಾವರಣ ಬರಬೇಕಿದ್ರೆ ಸರ್ಕಾರದ ಪಾತ್ರ ಕೂಡ ಅತ್ಯಂತ ಬಹುಮುಖ್ಯವಾದ ವಾತಾವರಣ ಇರಬೇಕು. ಕೇವಲ ಭಾಷಣ ಮಾಡಿದ ತಕ್ಷಣ ಇಲ್ಲಿ ಅಶಾಂತಿ ಆಗ್ತದೆ. ಭಾಷಣ ಮಾಡಲಿಕ್ಕೆ ಯಾವ ಸಂದರ್ಭ, ಯಾವ ಕಾರಣ ಆಯಿತು, ಈ ಎಲ್ಲ ಸಂಗತಿಗಳ ಬಗ್ಗೆ ವಿಮರ್ಶೆ ಮಾಡುವಂತದ್ದು ಕೂಡ ಅಷ್ಟೇ ಸತ್ಯ ಇದೆ. ಈ ಜಿಲ್ಲೆಯಲ್ಲಿ ಯಾವಾಗ ತೊಂದರೆ ಆಗುದಂದ್ರೆ ನಮ್ಮ ಯೋಚನೆಗಳು, ಪರಸ್ಪರ ನಂಬಿಕೆಗಳು ಅಪನಂಬಿಕೆ ಆದಾಗ ಮಾತ್ರ ಇದು ಆಗುವಂಥದ್ದು. ಆಯಾಯ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯನ್ನು ಒಳ್ಳೆ ರೀತಿಯಲ್ಲಿ ತಕೊಂಡು ಹೋಗುವಂತ ಕೆಲಸವನ್ನ ಮಾಡಬೇಕು. ಈಗ ಉದಾಹರಣೆಗೆ ನಾಡಿದ್ದು ನಮ್ದು ಉತ್ಸವ ಇದೆ.
ಶ್ರೀಕೃಷ್ಣ ಜನ್ಮಾಷ್ಟಮಿ ಉತ್ಸವ ಇದೆ, ಆನಂತರ ಗಣೇಶೋತ್ಸವ ಇದೆ, ಆನಂತರ ಶಾರದೋತ್ಸವ ಬರ್ತದೆ. ನಾನು ನಮ್ಮ ಪೊಲೀಸ್ ಆಯುಕ್ತರು ಈಗಾಗಲೇ ಒಂದು ಸರ್ಕ್ಯುಲರ್ ಅನ್ನು ಕಳಿಸಿದ್ದಾರೆ. ನಾನು ವಿನಂತಿ ಮಾಡುದು, ನೂರಾರು ವರ್ಷಗಳಿಂದ ಈ ಜಿಲ್ಲೆಯಲ್ಲಿ ನಾವು ಉತ್ಸವಗಳನ್ನ, ನಾನೇ ಉದಾಹರಣೆಗೆ ನಾನೇ ಒಂದು ಉತ್ಸವದ ಜವಾಬ್ದಾರಿ ಅಂತ, ನೀವು ಅಲ್ಲಿ ಬೇಕಾದ್ರೆ ಕೇಳಿ, ಒಂದು ಉಳ್ಳಾಲವೇ, ಅಲ್ಲಿ ಬೇಕಾದ್ರೆ ಕೇಳಿ, ನಾವೇ ಎದುರು ನಿಂತು ಪೊಲೀಸರಿಗೆ ಹೆಚ್ಚು ಹೊರೆ ಆಗದ ರೀತಿಯಲ್ಲಿ ಅದನ್ನು ಸರಿಯಾದ ದಿಕ್ಕಿನಲ್ಲಿ ತಗೊಂಡು ಹೋಗುವಂತ ಪ್ರಯತ್ನ ಮಾಡ್ತೇವೆ. ಇಂತಹ ಸಂದರ್ಭದಲ್ಲಿ ನೀವು ಇಷ್ಟೇ ಗಂಟೆಗೆ ಮುಗಿಸ್ಬೇಕು, ನನ್ನದೇನು ಆಕ್ಷೇಪ ಇಲ್ಲ, ಭಾರಿ ಗಂಟೆ ಆಗುವುದಕ್ಕೆ ನಮ್ದು ಕೂಡ ಸಹಮತ ಇಲ್ಲ. ಆದ್ರೆ ಅದರಲ್ಲಿ ಇತ್ತೀಚಿನ ಈವರೆಗೆ ಏನೆಲ್ಲ ಉತ್ಸವಗಳು ಯಾವ ರೀತಿ ನಡ್ಕೊಂಡು ಬಂದಿದೆ, ಅದಕ್ಕೆ ನೀವು ಅಕಸ್ಮಾತ್ ಅದು ಮಾಡಬಾರ್ದು, ಇದು ಮಾಡಬಾರ್ದು ಅಂತ ಯೋಚನೆ ಮಾಡಿ ನೀವು ಡೈರೆಕ್ಷನ್ ಕೊಟ್ರೆ ತೀರಾ ಮತ್ತೆ ಸಮಸ್ಯೆ, ಮತ್ತೆ ಮನಸ್ಸಿಗೆ ನೋವಾಗುವಂಥದ್ದು ಇಂಥದ್ದೆಲ್ಲ ಆಗ್ತದೆ. ಅವರಿಗೊಂದು ಇವರಿಗೊಂದು ಇದೆಲ್ಲ ಚರ್ಚೆ ಬರಬಾರ್ದು. ಇದನ್ನು ಕೂಡ ಸರಿ ಮಾಡುವಂತ ಕೆಲಸವನ್ನ ಖಂಡಿತ ನೀವು ಮಾಡಬೇಕು. ಯಾಕೆಂದ್ರೆ ಇನ್ನು ಬರುವಂತ ದಿನಗಳಲ್ಲಿ ಎಲ್ಲ ಉತ್ಸವಗಳು ಬರ್ತದೆ. ಆ ಸಂದರ್ಭದಲ್ಲಿ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಳ್ಳುವಂತ ಒಂದು ತೀರ್ಮಾನವನ್ನು ನೀವು ಸರ್ಕಾರದಿಂದ ತಗೊಳ್ಳುವಂತದ್ದು ಅಗತ್ಯ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಟ್ಟು ಹೌದು, ನೀವು ಅಕಸ್ಮಾತ್ ಈ ಚರ್ಚೆ ಸಮಾಜದ ಮಧ್ಯದಲ್ಲಿ ಇನ್ನು ಎಲ್ಲ ಸಂಘಟನೆಗಳು ಬರುವಂತದ್ದು, ಅವರು ಮಾತಾಡುವಂಥದ್ದು, ಎಂಡ್ ಪಾಯಿಂಟ್ ನಮ್ಗೆ ಸಹ ಬೈತಾರೆ. ಖಾಲಿ ಸರ್ಕಾರ ನಿಮ್ಗೆ ಬೈದಲ್ಲ, ನಮ್ಗೆ ಸಹ ಬೈತಾರೆ. ನೀವೇನ್ ಮಾಡ್ಲಿಲ್ಲ, ನೀವೇ ನಮ್ಮ ಮೇಲೆ ಸಹ, ಇದು ಜನಪ್ರತಿನಿಧಿಗಳ ಮೇಲೆ ಸಹ ಬರ್ತದೆ, ನಮ್ಮ ಸ್ಪೀಕರ್ ಸಾಹೇಬರ ಮೇಲೆ ಬರ್ತದೆ, MLA ಅವರ ಬರ್ತದೆ, ಮಂತ್ರಿಗಳ ಮೇಲೆ ಬರ್ತದೆ. ಆದ್ರೆ ಇದೊಂದು ಧಾರ್ಮಿಕ ಉತ್ಸವ, ನಿತ್ಯ ನಿರಂತರ ಮಾಡ್ಕೊಂಡು ಬಂದಿರುವಂತದ್ದು. ನಾನು ನಿಮ್ಗೆ ವಿನಂತಿಯನ್ನ ಮಾಡುದು, ಇದನ್ನೊಂದು ಸರಿ ಮಾಡಬೇಕು ಅಂತ ವಿನಂತಿಯನ್ನ
ವಿಷಯ ಬೇರೆ ಬೇರೆ ಇದ್ರ ಬಗ್ಗೆ.
ಅಲ್ಲ, ಇದಕ್ಕೆ ಕನೆಕ್ಟೆಡ್ ಸರ್, ಇದಕ್ಕೆ ಕನೆಕ್ಟೆಡ್. ಮತ್ತೆ ಏನಾಗ್ತದೆ?
ಅದು ನೋಡಿ, ಇದು ಕಾನೂನಿನ ವಿಷಯ, ಆಮೇಲೆ ಚರ್ಚೆ ಮಾಡೋಣ.
ಆಯ್ತು, ಅದನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡಿರುವಂತದ್ದು. ಮತ್ತು ಜಿಲ್ಲೆಯಲ್ಲಿ ನೀವು ಜನಪ್ರತಿನಿಧಿಗಳ ಜೊತೆಗೆ ಮತ್ತು ರಾಜಕೀಯ ಪಾರ್ಟಿ ಮತ್ತು ಎಲ್ಲರನ್ನ ಒಟ್ಟು ವಿಶ್ವಾಸಕ್ಕೆ ತಗೊಂಡು ಈ ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆ ಮಾಡೋದಕ್ಕೆ ನಮ್ಮದು ಸಂಪೂರ್ಣ ಸಹಕಾರ ಇದೆ. ಯಾವುದೇ ಸಂದರ್ಭದಲ್ಲಿ ಈ ಜಿಲ್ಲೆ ಅಶಾಂತಿ ಆದ್ರೆ ಅದು ನಮ್ಗೇನೆ ತೊಂದರೆ, ಈ ಜಿಲ್ಲೆಯ ಜನತೆಗೆ ತೊಂದರೆ, ನಮ್ಗೆ ತೊಂದರೆ. ಆ ಪೊಲಿಟಿಕಲ್ ಪಾರ್ಟಿ ಆಗಿರ್ಬೋದು, ಆದ್ರೆ ನಮ್ಗೆ ಕೂಡ ಒಂದು ಸಮಾಜದಲ್ಲಿ ಜವಾಬ್ದಾರಿ ಇದೆ. ಆ ಹಿನ್ನೆಲೆಯಲ್ಲಿ ನಿಮ್ಮ ಈ ಪ್ರಯತ್ನಕ್ಕೆ ನಮ್ದು ಕೂಡ ಸಹಕಾರ ಇದೆ. ಆದ್ರೆ ಪ್ರಯತ್ನವನ್ನ ಯಾವಾಗ ಮಾಡಬೇಕು ಆವಾಗ ಮಾಡಬೇಕು ಅಂತ ಮಾತ್ರ ನಮ್ಮ ಸಲಹೆ ಇರುವಂತದ್ದು. ಧನ್ಯವಾದ.